ಏನ್ ಮಾಡ್ರಿ ಇವತ್ತು ಅಡಿಗೆ? ನೋಡ, ತೇದಂಗ್ ಮಾಡ.
ಪಪ್ಪ, ನಾವಿಬ್ರು ಕೂಡಿ ಬಜ್ಜಿ ಮಾಡುನು.
ನಾವಿಬ್ರು ಕೂಡಿ ಮಾಡೋನು?
ಹ್ಞೂ ಯಪ್ಪ, ಮಾಡುನು ಯಪ್ಪ.
ಆಯ್ತಾಳ್ಳೆ ಮಗನ, ಮಾಡುನಂತ.
ಬೇಯವ್ವ, ನೀವತ್ತೇನು ಮಾಡಬೇಡ, ನಾವು ಮಾಡ್ತೀವಿ, ತಿನ್ನ.
ಆಯ್ತಾಳಪ್ಪ, ಏನ್ ಮಾಡ್ತೀರ ಮಾಡ್ರಿ. ತಡಿಯ.
ಅಪ್ಪ, ದಗು ದಗು ಬೇಸ್.
ಸ್ವಲ್ಪ ಅವಕಾಶ ಮಾಡ್ತಿಲ್ಲ?
ಅಪ್ಪ, ನಂಗೆ ಅವ್ನು ನೋಡಿದ್ರೆ ತಿನ್ಬೇಕನ್ಸಾಕತ್ತವಪ್ಪ, ತಿನ್ಲಿ.
ಅಯ್ಯ, ತಿನ್ನ ಮಗನ, ತಿನ್ನಾಕ ಮಾಡಿದ್ದು ತಿನ್ಲಿ ಅಂತ ಕೇಳ್ತಿಯಲ್ಲ.
ಮತ್ತೆ ಅವು ಬೈದ್ರ?
ಅಕ್ಕಿ ಯಾಕೆ ಬೈತಾಳ? ನಾವೆಲ್ಲ ಮಾಡಿವಿಲ್ಲ, ಬಂದ್ ತಿಂತಾ ಬಿಡಾಕಿನು.
ಹ್ಞೂ ಅಪ್ಪ, ದಗು ದಗು ಮಾಡುನು.
ಆಯ್ತಾಯ್ತ.
ಯಪ್ಪ, ಅದು ಸೈಡ್ ಬಜ್ಜಿ ನಂಗೆ ಕೋಡದು ತಿನ್ನಾಕ.
ತಗೋ ನನ್ ಮಗನ, ತಗೋ ತಿನ್ನ.
ಯಪ್ಪ, ಮಸ್ತ್ ಐತಿ, ಆದ್ರೂ ಭಾಳ ಖಾರ ಐತಿ ಯಪ್ಪ, ಟೇಸ್ಟ್ ಐತಿ ನೋಡು.
ಹೌದಾ? ಮತ್ ನೀನೇ ಎಲ್ಲ ತಿಂದು ಖಾಲಿ ಮಾಡಿ ಮುಗಿಸಿಯೋ?
ಆಯ್ತಾ ಯಪ್ಪ, ತಿನ್ನಾಕ್ತೀನಿ, ನಿಂದ್ರ ಯಾಕೆ ಗಡಿಬಿಡಿ ಮಾಡ್ತೀನಿ?
ಹಂಗಲ್ಲ, ತಿನ್ ತಿನ್.
ಅಪ್ಪ, ಮಸ್ತ್ ಐತಿ ನೋಡಪ್ಪ.
ಆಯ್ತಾಯ್ತು, ಬಿಡ್ಬಾದ ನೀ ಈಗ ಎಣ್ಣ್ಯಾಗ.
ಹ್ಞೂ ಯಪ್ಪ, ಬನ್ನೆ.
ಆತಲ್ ಬಜಿ ಹಿಟ್ಟ.
ಹ್ಞೂ ಅಪ್ಪ, ಬಜ್ಜಿ ಅಷ್ಟು ಖಾಲಿ ಆಯ್ತು ನೋಡಿ, ಬರ್ರಿ ತಿನ್ನು ನಾವು ಶೇರ್ ಮಾಡ್ಕೊಂಡು.
ಕರಿ ನಿಮ್ಮ ಅವ್ವನ, ಕುಂದೂರ್ನಂತ ಬಡ್ಸಾಕ್ತಾ.
ಯಾವ ಬಜ್ಜಿ ನೀಡ್ ಬಾ ನಮ್ಗ.
ಹಾ, ಬನ್ನೆ ಬನ್ನೆ, ನಡಿಯೋ, ನಾ ಹೋಗೋಣ. ಸೋಫಾ ಬಂದು ಕುಂದ್ರಮ್ಮ, ನಿಮ್ಮ ಅವ್ವ ತಗೊಂಬರ್ತಾ.
ನಡಿಯಪ್ಪ, ಹೋಗುನು.
ತಿನ್ರಿ ತಿನ್ರಿ. ಏ ನನ್ನ ಮನೆ ದೇವ್ರ, ತಿನ್ ನೋಡ, ಟೇಸ್ಟ್ ಆಗೈತೆ ಇಲ್ಲ ಹೇಳ. ಅಲ್ರಿ, ನೀವು ಮಾಡ್ರಂದ್ರೆ ಟೇಸ್ಟ್ ಇಲ್ಲಾಂದ್ರೆ ಇರುತ್ತನ್ರಿ?
ಅವ್ವ, ತಿನ್ ನೋಡಲ್ಲವ.
ತಿಂತೀನಿ. ಏ, ಮಸ್ತ್ ಆಗೈತ್ರಿ. ಚೆನ್ನಾಗಾಗೈತೆ ನೋಡಿ, ಚಲೋ ಆಗೈತ್ರಿ, ಮಸ್ತ್ ಆಗೈತಿ. ಖಾರ ಎಲ್ಲ ಕರೆಕ್ಟ್ ಆಗ್ಯಾವ್ರಿ. ಚಲೋ ಆಗ್ಯಾವ ನೋಡ್ರಿ ಬಜ್ಜಿ. ತಿನ್ ತಿನ್ನ, ಚಲೋ ಆಗ್ಯಾವ ಅಂತಂದ್ರ ತಿನ್ನ. ನಮ್ಮ ಹೆಂಡತಿ ತಿಂದ ನಂಗೆ ಎಷ್ಟು ಖುಷಿ ಆಗೋದು ಗೊತ್ತಾನೆ? ಆಯ್ತು ಆಯ್ತು, ತಿಂತೀನ್ರಿ. ಆದ್ರೂ ಏನ ಬಿಡ್ರಿ, ಚಂದ ಮಾಡಿರ್ ನೋಡ್ರಿ ಬಜ್ಜಿ.
ಹೌದಪ್ಪ, ಅದು ಭಾಳ ಖಾರ ಆಗಿದ್ದು ಬೇಯವ್ವ.
ಹಸಿ ಖಾರ ಹಾಕ್ಬೇಕಿತ್ತು, ನಾ ಹಸಿ ಖಾರ ಹಾಕಿಲ್ಲ ಅಂತ ನಾನು. ಆದ್ರೂ ಏನ್ ಬಿಡ್ರಿ, ಚಂದ ಆಗಿತ್ತು, ಚಲೋ ಆಗಿತ್ತು. ಬಾಯಿ ಚಟ್ಪಟ್ ಅಂದ್ಬಿಡ್ತು ನೋಡ್ರಿ. ತಿಂದಲ್ಲ, ಖುಷಿ ಆತಲ್ಲ, ಸಾಕಿನ್ನ.
ಯಪ್ಪ, ನಂಗೂ ಖುಷಿ ಆಗೈತಿ ಯಪ್ಪ.
ಅಯ್ಯ ನನ್ ಮಗ.
ಆಯ್ತಯ್ಯಪ್ಪ, ಮೊಕ್ಕತಿನ.
ಆಯ್ತಾಯ್ತು ಮಗು, ಆಯ್ತಾಯ್ತು, ಬರ್ರಿ ಹೋಗುನು. ನಡಿ ನಡಿ, ನನ್ನ ಮನ್ಸಿನ ರಾಣಿ.
ಯವ್ವ ಬೇ ಯವ್ವ.
ಏನಾತು?
ಬೇ ಯವ್ವ, ನಂಗೆ ಜೋರ್ ಸಂಡಸತೈತಿ, ಬಾ ಬೇ ಯವ್ವ.
ಅದಂಗ್ ದಿಢೀರನೆ ಬಂತು ನಿಂಗ?
ಬೇ ಯವ್ವ, ಬಾ ಬೇ ಯವ್ವ, ಪಪ್ಪನ ಬಜ್ಜಿ ತಿಂದಂಗೆ ಆಗ್ಬಿಟ್ಟೈತಿ.
ಅಯ್ಯೋ, ನಂಗೂ ಬಂದಂಗ ಆಗ್ತೈತಲ್ಲೋ. ನನಗೆ ಅದಕ್ಕೆ ಬಿಸಿತಿ ಮಕ್ಕೊಂದಕ್ಕಿದ್ದ ನಾ ಎಲ್ಲಿ ಹೋಗ್ಲಿ ಈಗ?
ಬೇ ಯವ್ವ, ಬಾ ಬೇ ಯವ್ವ, ನಂಗೆ ಜೋರಾಗಿ ತಡ್ಕೊಳಕ್ ಆಗವಲ್ದು.
ಯಪ್ಪ, ನಡಿ ನಡಿ, ನಂಗೂ ಆಗತ್ತೆ.
ಅಮ್ಮ, ಇದೇನಪ್ಪ, ನಮ್ಮಪ್ಪನ ಬಜ್ಜಿ ತಿಂದ್ರಲ್ಲಿ ನನಗಂತೂ.
ಈ ದೊಡ್ಡ ದೊಡ್ಡ ಬಾರ ನಂಗೂ ಬಂದೈತಿ. ಯಾರು ಬರ್ತಾರ ಇಲ್ಲಿ ಮಂದಿ? ರಾತ್ರಿ ಬಯಲ್ದಾಗ ಹೋದ್ರಿ ಯಾರು ಏನಾರ ನೋಡಿದ್ರೆ ನಮ್ ಬೈತಾರ. ಬಾರ ಬಾರ ಜಲ್ದಿ.
ಬೇಯವ್ವ, ಮಾಡಾಕತ್ತೀನಿ ನಿಂದ್ರ.
ಅಯ್ಯೋ, ಏನ್ ನಾರಾಕತ್ತೈತಪ್ಪ ಇವಂದ.
ಬೇಯವ್ವ, ಅಪ್ಪನ ಮಾಡಿದ್ದಲ್ಲ ಇದು.
ಲೇ, ಜಲ್ದಿ ಜಲ್ದಿ ಕುಂತ್ ತಿಳ್ಕೊಂಡ್ ಬಾನಿ, ಸೈಡ್ದಾಗ ನಿಂದಿರ್ತೀನಿ ಬಾ.
ಬೇಯವ್ವ, ಈ ಕತ್ಲ ಬಿಟ್ಟು ಹೋಗ್ಬೇಡಿ ಬೇ, ಬರಾಕತ್ತೀನಿ.
ಯವ್ವ, ರಾಡಿ ಮಾಡ್ಬಿಟ್ಟಿಲ್ಲೋ.
ಬೇಯವ್ವ, ಇಂದ್ರ ಹೋಗ್ಬೇಡ.
ಸಾಕಾಗ್ಬಿಟ್ಟತಪ್ಪ ಈ ಹುಡುಗನ ಸಂಬಂಧ ನಂಗೆ.
ಬನ್ನಿ ಬನ್ನಿ.
ಯವ್ವ, ನಂಗರ ಏತೇ ಸಾಕಾಗ್ಬಿಡ್ತು ನೋಡಿ.
ಬೇಯವ್ವ, ನಂಗಂತೂ ನಿನ್ನೆ 20-30 ಸಲ ಹೋದ ಸಮಾಧಾನ ಆಗಲಿ ಗೊತ್ತ, ಎಂತ ಬಜ್ಜಿ ಮಾಡಿರ್ತಾನೆ ನಿನ್ ಗಂಡ ಅಂತ.
ಮಾರಿಗೆ ಥಪ್ಪನೆ ಬಡಬಿಡ್ತೀನಿ ಮಗನ ಗಂಡ ಅನ್ಕೊ, ನಿಂಗೆ ಏನಾಗ್ಬೇಕವ?
ಯಾಕಿಬ್ರು ಹಿಂಗ್ ದಂಡ್ ದಳದ್ ಬಡ್ದಂಗತೆ ಕುಂತಿರಲ್ಲ? ರೀ, ನಂಗಂತ್ರು ಸಾಕ ಬಿಡುತ್ತೆ ನೋಡಿ ನಿನ್ನೆ ನಿಮ್ಮ ಬಜಿ ತಿಂದು. ಹೌದಿಲ್ಲ, ಸ್ವಲ್ಪ ಖಾರ ಜಾಸ್ತಿ ಹಾಕಿಲ್ಲ ಅನ್ಸುತ್ತೆ. ನಾನು ನಂಗೆ ಹೊರಗಡೆ ಬೈಲಾಗ ಹೋಗಕ ಆಗವಲ್ದು, ಬರನ ವಲ್ದು.
ಏನಪ್ಪಾ, ನಾ 20 ಸಲ ಬಂದೀನಿ.
ನಾನು ಬಂದೀನಿ ಒಂದು 15 ಸಲ. ಅಯ್, ಮತ್ ನಂಗೆ ಬರವಲ್ದದ? ಏನ್ ಕೇಳ್ತೀರಿಪ್ಪ? ಆಯ್ತಾ, ನಾವು ಬರೋ ಗುಳಿಗೆ ತಗೊಂಬರ್ತೀನಿ, ಬೈಲಿ ಹೋಗೋದು ಬರವಲ್ ನನಗೆ. ಏಟ್ರ ಖಾರ ತಿಂತಾರೋ ಬಜ್ಜಿ ನಿಮ್ಮಪ್ಪ.
ನಂಗೂ ಅದಾಡಿ ಹೊಡ್ಬಿ ಅವ್ವ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ.